ಬಿಗ್ ಬಾಸ್ನಲ್ಲಿ ಈ ವಾರ ಫನ್ ಟಾಸ್ಕ್ ನೀಡಲಾಗಿದೆ. ಇಡೀ ಮನೆ ಪ್ರಾಥಮಿಕ ಶಾಲೆಯಾಗಿ ಬದಲಾಗಿದೆ. ಈ ಟಾಸ್ಕ್ ಕೂಡ ಗಂಭೀರ ಮಾಡಿದ್ದಾರೆ ಸ್ಪರ್ಧಿಗಳು. ಕಾರ್ತಿಕ್ ಅವರು ಪಾಲಿಟಿಕ್ಸ್ ಕಲಿಸೋ ಟೀಚರ್ ಆಗಿದ್ದಾರೆ. ಅವರು ಸಖತ್ ಗಂಭೀರವಾಗಿ ನಡೆದುಕೊಂಡಿದ್ದಾರೆ. ಫನ್ ಟಾಸ್ಕ್ ಅನ್ನ ಕೂಡ ಸಖತ್ ಸೀರಿಯಸ್ ಆಗಿ ಮಾಡಿದ್ದಾರೆ. ಇದರಿಂದ ಸಂಗೀತ ವಿರುದ್ಧವೇ ಅವರು ತಿರುಗಿ ಬಿದ್ದಿದ್ದಾರೆ. ಇದು ಸಂಗೀತಾಗೆ ಇಷ್ಟ ಆಗಿಲ್ಲ. ವಿನಯ್ಗೆ ಕಾರ್ತಿಕ್ ಬಕೆಟ್ ಹಿಡಿದಿದ್ದಾನೆ ಎಂದು ಹೇಳಿದ್ದಾರೆ. ಸದ್ಯ ಈ ಪ್ರೋಮೋ ಭಾರಿ ವೈರಲ್ ಆಗಿದೆ. ಇಂದಿನ ಈ ಒಂದು ಎಪಿಸೋಡ್ನಲ್ಲಿ ಇವೆಲ್ಲ ಪ್ರಸಾರವಾಗುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲಾ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಎಕ್ಸಾಕ್ಟ್ಲಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ ನೀವು
ಭಾಗಿಯಾಗಿದ್ದೀರಾ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.